ಪ್ರಾತಃ ಕಾಲದಲ್ಲಿ ಎದ್ದು ಓದುವುದರ ಲಾಭ. ಬೆಳಗ್ಗೆ 5ರಿಂದ 6 ಗಂಟೆ ಸಮಯ ಏನೈತಲ್ಲ, ಅದು ಬಹಳ ಅತ್ಯಂತ ಪ್ರಶಸ್ತವಾದ ಸಮಯ. ನಾವು ಪ್ರತಿಯೊಂದು ಪುಸ್ತಕವನ್ನ ಎಲ್ಲಾ ಲೆಸನ್ಗಳನ್ನ ಓದ್ತಾ ಕೂಡ್ಲಿಕ್ಕೆ ಆಗೋದಿಲ್ಲ, ಹಂಗಂತ ಎಲ್ಲಾ ಲೆಸನ್ಗಳನ್ನ ಬಿಡ್ಲಿಕ್ಕೂ ಆಗೋದಿಲ್ಲ. ಅಥವಾ ಬಹಳ ತಂದೆ ತಾಯಿಗಳಲ್ಲಿ ಒಂದಿರುತ್ತೆ, ಅಂತ ಟ್ಯೂಷನ್ಗಳಲ್ಲಿ ಕಳಿಸಿದ್ರೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ, ಈ ಒಂದು ಟ್ಯೂಷನ್ಗಳಲ್ಲಿ ಕಳಿಸಿದ್ರೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ. ಟ್ಯೂಷನ್ ಹೋದ್ರಷ್ಟೇ ಸ್ಕೋರ್ ಅನ್ನೋದನ್ನ ತೆಗೆದು ಹಾಕಿ. ಎಲ್ರಿಗೂ ನಮಸ್ಕಾರ, ಚಿರಾಯು ಕನ್ನಡ ಚಾನೆಲ್ನ ವೀಕ್ಷಕರಿಗೆ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂದಿಷ್ಟು SSLC ಮಕ್ಕಳಿಗೆ ಯಾವ ರೀತಿ ಓದಿದ್ರೆ, ಯಾವ ರೀತಿ ಅವರು ಒಂದು ರೂಢಿಯನ್ನ ಮಾಡ್ಕೊಂಡ್ರೆ, ಪ್ರಾಕ್ಟೀಸ್ ಅನ್ನ ಅಥವಾ ಟೈಮ್ ಟೇಬಲ್ ಅನ್ನ ಹಾಕೊಂಡ್ರೆ ಒಂದು ಒಳ್ಳೆ ಸ್ಕೋರ್ ಅನ್ನ, 100% ಸ್ಕೋರ್ ಅನ್ನ ರಿಸಲ್ಟ್ ಅನ್ನ ತರಬಹುದು ಅನ್ನೋದ್ರ ಬಗ್ಗೆ ಅತ್ಯಂತ ಚಿಕ್ಕ ಮತ್ತು ಚೊಕ್ಕದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದ್ 2-3 ವಿಷಯಗಳನ್ನ ಇಲ್ಲಿ ಅವು ಬಹಳ ಇಂಪಾರ್ಟೆಂಟ್ ಪಿಲ್ಲರ್ಸ್ ಅಂತ ಹೇಳ್ತೀವಲ್ಲ, ಆ ತರ ವಿಷಯಗಳನ್ನ ಕವರ್ ಮಾಡೋಣ. ಮೊದಲನೇದಾಗಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ಓದುವುದರ ಲಾಭ. ಯಾಕಂದ್ರೆ ಇವಾಗ SLC ಮಕ್ಕಳು ಅಂದ ತಕ್ಷಣ ಎಲ್ಲರೂ ನೌಕರಸ್ಥರ ಮಕ್ಕಳು ಇರುವುದಿಲ್ಲ, ಎಷ್ಟೋ ಜನ ಬಡ ಕೂಲಿ ಕಾರ್ಮಿಕರ ಮಕ್ಕಳು, ಹೊಲದಲ್ಲಿ ಕೆಲಸ ಮಾಡೋರ ಮಕ್ಕಳು, ಎಲ್ಲಾ ತರದ ಮಕ್ಳು ಇರ್ತಾರೆ. ಅವರಿಗೆ ಮಕ್ಕಳು ಒಂದೆರಡು ತಾಸು ಮನೆಯಲ್ಲಿ ಸಹಾಯ ಮಾಡ್ಲಿ ಅನ್ನೋದು ಇರುತ್ತೆ. ಸೊ ಅಂತ ಸಮಯದಲ್ಲಿ ನಾವು ಬೆಳಗಿನ ಟೈಮು 5 ಗಂಟೆಯಿಂದ 6 ಗಂಟೆ ಕಡ್ಡಾಯವಾಗಿ ಬೆಳಗ್ಗೆ 2 ತಾಸು, ಸಾಯಂಕಾಲ 2ರಿಂದ 3 ತಾಸಂತೂ ಓದ್ಲೇಬೇಕು ಒಳ್ಳೆಯ ಒಂದು ಫಲಿತಾಂಶ ಬೇಕಂತಂದ್ರೆ. ಬೆಳಗ್ಗೆ 5ರಿಂದ 6 ಗಂಟೆ ಸಮಯ ಏನೈತಲ್ಲ, ಅದು ಬಹಳ ಅತ್ಯಂತ ಪ್ರಶಸ್ತವಾದ ಸಮಯ. ರಾತ್ರಿ ನಿದ್ದೆಯನ್ನು ಯಾವಾಗ್ಲೂ ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು, ಸರಿಯಾದ ಊಟವನ್ನು ಮಾಡಬೇಕು. ರಾತ್ರಿ 6ರಿಂದ 8 ಗಂಟೆಗಳ ಸಮಯ ನಿದ್ದೆಗೆ ಮೀಸಲಿಟ್ರೆ ಬೆಳಗ್ಗೆ 5 ಗಂಟೆಯಿಂದ 6:30ರಿಂದ 7 ಗಂಟೆವರೆಗೆ ಮಕ್ಕಳು ನಿರಂತರವಾದ ಪಠ್ಯಕ್ರಮವನ್ನು ನೋಡ್ಕೋಬೇಕು. ಸಾಯಂಕಾಲ ಅದೇ ತರ 6 ಗಂಟೆಯಿಂದ 8 ಗಂಟೆವರೆಗೂ ಕೂಡ ಅದನ್ನೇ ನಾವು ಅಭ್ಯಾಸ ಮಾಡಕ್ ಹೇಳ್ಬೇಕು ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ಇವಾಗ ಸಿಲೆಬಸ್ ಕವರ್ ಆಗಿದೆ, ಆ ಸಿಲೆಬಸ್ ಅನ್ನ ಪ್ರತಿಯೊಂದು ಪಾಠಗಳನ್ನ ಮೊದಲನೇ ಪಾಠದಿಂದ ಹಿಡ್ಕೊಂಡು ನೋಡ್ತಾ ಹೋಗ್ಬೇಕು. ಇದರಲ್ಲಿ ಓದೋದು ಒಂದು ಟೆಕ್ನಿಕ್ ಇರುತ್ತೆ. ನಾವು ಪ್ರತಿಯೊಂದು ಪುಸ್ತಕವನ್ನ ಎಲ್ಲಾ ಲೆಸನ್ಗಳನ್ನ ಓದ್ತಾ ಕೂಡ್ಲಿಕ್ಕೆ ಆಗೋದಿಲ್ಲ, ಹಂಗಂತ ಎಲ್ಲಾ ಲೆಸನ್ಗಳನ್ನ ಬಿಡ್ಲಿಕ್ಕೂ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಯಾವ ವಿಷಯದಲ್ಲಿ ಟೆಸ್ಟ್ಗಳಲ್ಲಿ ಬಂದಿರುವಂತ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ, ಆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂತ ಪ್ರಶ್ನೆಗಳನ್ನ ಜಾಸ್ತಿ ಫೋಕಸ್ ಮಾಡೋದು, ರಿಪೀಟ್ ಆಗದೆ ಇರುವಂತ ಪ್ರಶ್ನೆಗಳನ್ನ ಪದೇ ಪದೇ ಪುನರ್ಮನನ ಮಾಡ್ಕೊಳ್ಳೋದು, ಇದನ್ನ ನಾವು ಬೆಳಗಿನ ಸಮಯದಲ್ಲಿ ಮೀಸಲಿಟ್ಟುಕೊಂಡು ಸಾಯಂಕಾಲದ ಸಮಯದಲ್ಲಿ ನಮಗೆ ತಿಳಿಲಾರದೆ ಇರುವಂತಹ ವಿಷಯಗಳು ಅಥವಾ ಆ ಪ್ರಶ್ನೆಗಳಿಗೆ ಉತ್ತರಗಳು ಬರ್ತಾ ಇರೋದಿಲ್ಲ, ಅದನ್ನ ನಾವು ರೈಟಪ್ ಮೂಲಕ ಬರವಣಿಗೆಯ ಮೂಲಕ ನಾವು ಅದನ್ನ ಅಭ್ಯಾಸ ಮಾಡ್ಕೋತಾ ಹೋದ್ರೆ ಈ ಬರೋ ಒಂದು ಸಮಯದಲ್ಲಿ ನಾವು ಇರುವಂತ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಂಡು ಅದನ್ನ ರಿವಿಷನ್ ಕೂಡ ಮಾಡ್ಕೋಬಹುದು. ಇದು ಮೊದಲನೇ ಪಾಯಿಂಟ್. ಆದ್ರೆ ಬಹಳ ಮಕ್ಕಳಲ್ಲಿ ಅಥವಾ ಬಹಳ ತಂದೆ ತಾಯಿಗಳಲ್ಲಿ ಒಂದಿರುತ್ತೆ, ಅಂತ ಟ್ಯೂಷನ್ಗಳಲ್ಲಿ ಕಳಿಸಿದ್ರೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ, ಈ ಒಂದು ಟ್ಯೂಷನ್ಗಳಲ್ಲಿ ಕಳಿಸಿದ್ರೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ. ನೀವು ಯಾವುದೇ ಟ್ಯೂಷನ್ಗೆ ಹೋಗೋದಕ್ಕೆ ಆರ್ಥಿಕವಾಗಿ ಸಮರ್ಥರಾದಂತ ಮಕ್ಕಳು ಇರ್ಬೋದು, ಅಥವಾ ಆರ್ಥಿಕವಾಗಿ ಅಷ್ಟೊಂದು ಸಾಮರ್ಥ್ಯ ಇರ್ಲಾರ್ದಂತವ್ರ ಮಕ್ಕಳು ಇರ್ಬೋದು. ಟ್ಯೂಷನ್ ಹೋಗೋದ್ರಿಂದ ಮಾತ್ರ ಸ್ಕೋರ್ ಆಗುತ್ತೆ ಅನ್ನೋದಾಗಿದ್ರೆ ಇವತ್ತು ಎಷ್ಟೋ ಕೂಲಿ ಕಾರ್ಮಿಕರ ಮಕ್ಕಳು ಕೂಲಿಯನ್ನು ಮಾಡ್ತಾ ಮನೆಗೂ ಕೂಡ ಆರ್ಥಿಕವಾಗಿ ಸಹಾಯವನ್ನು ಮಾಡ್ತಾ ಇರುವಂತ ಮಕ್ಕಳಿಂದ ನಮಗೆ SSLC ಆಗ್ಲಿ, PUC ಆಗ್ಲಿ, ಅಥವಾ ಅತ್ಯಂತ ದೊಡ್ಡ ದೊಡ್ಡ IAS ಅಥವಾ KPS ಹ್ಯಾಂಡ್ಗಳಲ್ಲಿ ನಮಗೆ ಒಳ್ಳೆ ರ್ಯಾಂಕ್ ಹೋಲ್ಡರ್ಗಳು ಸಿಗ್ತಿರ್ಲಿಲ್ಲ. ಸೊ ಟ್ಯೂಷನ್ಗೆ ಹೋದ್ರೆ ಮಾತ್ರ ನಮಗೆ ಅಭ್ಯಾಸ ಆಗುತ್ತೆ. ಎಷ್ಟೋ ಜನ ಮಕ್ಳು ಕಂಪ್ಲೇಂಟ್ ಮಾಡ್ತಾರೆ ತಂದೆ ತಾಯಿಗೆ, ನೋಡು ಅವರಪ್ಪ ಅಮ್ಮ ಟ್ಯೂಷನ್ಗೆ ಕಳಿಸಿದ್ರು, ಅದಕ್ಕೆ ಅವ್ರ ಪರ್ಸೆಂಟೇಜ್ ಆಯ್ತು ಅಂತ ಹೇಳಿ. ಅದು ಯಾವುದೇ ತರದ ರೀಸನ್ ಆಗುತ್ತೆ ಹೊರತು ಅದು ನಿಶ್ಚಿತವಾದ ಕಾರಣ ಆಗೋದಿಲ್ಲ. ಸೊ ಟ್ಯೂಷನ್ ಹೋದ್ರಷ್ಟೇ ಸ್ಕೋರ್ ಅನ್ನೋದನ್ನ ತೆಗೆದು ಹಾಕಿ ನಮ್ಮದೇ ಆದ ಒಂದು ರೀತಿಯಲ್ಲಿ ಟೈಮ್ ಅನ್ನ ನಾವು ಮೇಂಟೈನ್ ಮಾಡ್ಕೊಂಡು ಅಭ್ಯಾಸಗಳನ್ನ ಮಾಡ್ಕೊಂಡು ಹೋದ್ರೆ ಟ್ಯೂಷನ್ ಹೋಗದೆ ಇರೋ ಮಕ್ಕಳು ಕೂಡ ಉನ್ನತವಾದ ಫಲಿತಾಂಶವನ್ನ ತಂದು ಕೊಟ್ಟೆ ಕೊಡ್ತಾರೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದು ಕೊನೆದಾಗಿ ಹೇಳ್ಬೇಕಂದ್ರೆ ಮೊಬೈಲ್ ಯೂಸೇಜ್. ಮಕ್ಕಳು ಇವಾಗ ಏನ್ ಮಾಡ್ತಾರೆ ಅಂದ್ರೆ ಆದಷ್ಟು ಮೊಬೈಲ್ಗಳನ್ನ ಯೂಸ್ ಮಾಡ್ತಾರೆ. ಕೇಳಿದ್ರೆ ಇದರಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಐತಿ, ಅದಕ್ಕೆ ನಾ ಇದನ್ನ ನೋಡೋದು ಅಂತ ಹೇಳಿ. ಮಾಡೆಲ್ ಕ್ವಶನ್ ಪೇಪರ್ ಇರೋ ಪ್ರಶ್ನೆಗಳು ಟೆಕ್ಸ್ಟ್ ಬುಕ್ಕಿನ ಹೊರತಾಗಿ ಯಾವುದೇ ಪ್ರಶ್ನೆಗಳು ಬರುವುದಿಲ್ಲ ಪರೀಕ್ಷೆಯಲ್ಲಿ. ನಿಮಗೆ ಕೊಟ್ಟಂತಹ ಸರ್ಕಾರದಿಂದ ಬಂದಂತಹ ಟೆಕ್ಸ್ಟ್ ಬುಕ್ಗಳು, ಪಠ್ಯಪುಸ್ತಕ ಏನಿರುತ್ತೆ, ಆ ಪಠ್ಯಪುಸ್ತಕದ ಹೊರತು ಒಂದು ಪ್ರಶ್ನೆನೂ ಬರೋದಿಲ್ಲ. ಅಂದಮೇಲೆ ನೀವು ಪಠ್ಯಪುಸ್ತಕವನ್ನೇ ನೀವು ಒಂದು ಡಿಕ್ಷನರಿ ತರ ಹಿಡ್ಕೊಂಡು ಪ್ರತಿಯೊಂದು ಸಾಲುಗಳನ್ನಾಗ್ಲಿ ಅಥವಾ ಪ್ರತಿಯೊಂದು ವಿಷಯಗಳನ್ನಾಗ್ಲಿ, ಅದರಲ್ಲಿ ಬರುವಂತ ಇತಿಹಾಸ, ಸಮಾಜ ಪುಸ್ತಕದಲ್ಲಿ ಬರುವಂತಹ ಒಂದು ಯುದ್ಧಗಳಿರ್ಬೋದು, ಅದರ ಇಸವಿಗಳಿರ್ಬೋದು, ಅವನ್ನ ನೀವು ಅಂಡರ್ಲೈನ್ ಮಾಡ್ಕೊಂಡು ನೀಟಾಗಿ ಒಂದೊಂದು ಲೆಸನ್ ಒಂದೊಂದು ನೋಟ್ಗಳನ್ನ ಮಾಡ್ಕೊಂಡಾಗ ಅದು ನಿಮಗೆ ರೂಢಿ ಆಗತ್ತೆ. ಬೆಳಗಿನ ಟೈಮ್ನಲ್ಲಿ ಬರೆದ್ರೆ ಸಾಯಂಕಾಲ ಅದನ್ನ ಪುನರ್ಮನನ ಮಾಡೋದು, ಅಥವಾ ಸಾಯಂಕಾಲ ಬರೆದು ಬಿಟ್ರೆ ಬೆಳಗ್ಗೆ ಓದೋದನ್ನ ಮಾಡೋದು. ಗಣಿತದಲ್ಲಿ ಬರುವಂತಹ ಸೂತ್ರ ಇರ್ಬೋದು, ಇಂಗ್ಲಿಷ್ನಲ್ಲಿ ಬರುವಂತಹ ಗ್ರಾಮರ್ ಪಾಯಿಂಟ್ಗಳಿರ್ಬೋದು, ಕನ್ನಡದಲ್ಲಿ ಬರುವಂತಹ ಸಂಧಿ ಸಮಾಸಗಳಿರಬಹುದು, ಅಥವಾ ಕವಿ ಕಾವ್ಯ ಕೃತಿ ಪರಿಚಯ ಇರ್ಬೋದು, ಸಂದರ್ಭದೊಡನೆ ವಿವರಿಸಿ ಇರಬಹುದು, ಅದೇ ತರ ಹಿಂದಿಯಲ್ಲಿ ಬರುವಂತಹ ಪದ್ಯಗಳಿರಬಹುದು, ಅಥವಾ ಅದರಲ್ಲಿ ಬರುವಂತಹ ದೋಹ ಅಂತ ಹೇಳ್ತೀವಿ ನಾವು, ಕಬೀರ್ಕೆ ದೋಹೆ ಅಂತೆಲ್ಲ ಇರುತ್ತೆ, ಆ ದೋಹಗಳಿರ್ಬೋದು. ಅವನ್ನ ನೀವು ಪದೇ ಪದೇ ಬರೆದು ಪದೇ ಪದೇ ಅದನ್ನ ಬಾಹೆಟ್ ಮಾಡೋದ್ರಿಂದ ನೀವು ಒಂದು ಬಿಟ್ಟು ನಾಲ್ಕು ಸಾರಿ ಬರೆದ್ರೆ ಐದನೇ ಸಾರಿ ನೀವೇ ಅದನ್ನ ಸ್ವಂತವಾಗಿ ಬರೋಕೆ ಎಬಿಲಿಟಿ ಬಂದ್ಬಿಡುತ್ತೆ. ಅಂದ್ಮೇಲೆ ಆ ತರ ಒಂದು ನಾವು ಪ್ರಾಕ್ಟೀಸ್ ಅನ್ನ ಮಾಡೋದ್ರಿಂದ ಮೊಬೈಲ್ ಬಳಕೆನೂ ಕಡಿಮೆ ಆಗುತ್ತೆ, ಆರೋಗ್ಯಯುತವಾದ ಒಂದು ಅಭ್ಯಾಸದ ರೂಢಿನೂ ನಮ್ಮಲ್ಲಾಗತ್ತೆ. ಅದೇ ರೀತಿಯಾಗಿ ಇಷ್ಟೆಲ್ಲ ಈ ಮೂರು ಪಾಯಿಂಟ್ಗಳನ್ನ ನಾವು ಹೈಲೈಟ್ ಮಾಡಿ ಫೋಕಸ್ ಮಾಡೋದ್ರಿಂದ ಒಂದು ಒಳ್ಳೆಯ ಫಲಿತಾಂಶವನ್ನ ಪಡಿಬಹುದು ಯಾವುದೇ ಮಗು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲಾ ಮಕ್ಕಳಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.